ಎಲ್ರಿಗೂ ನಮಸ್ಕಾರ, ಸ್ವಾಗತ. ಇವತ್ತಿನ ನಮ್ಮ ಚರ್ಚೆಯಲ್ಲಿ ನಾವೆಲ್ಲ ಕೇಳಿರುವ ಬುದ್ಧನ ಕಥೆ ಇದೆಯಲ್ಲ, ಅದಕ್ಕಿಂತ ಸ್ವಲ್ಪ ಅಂದ್ರೆ ತೀರಾ ಭಿನ್ನವಾದ ಒಂದು ನಿರೂಪಣೆಯನ್ನ ನೋಡೋಣ. ಇದು ಒಂದು ನಿರ್ದಿಷ್ಟ ಗ್ರಂಥದಿಂದ ಬಂದಿರೋದು. ಆಕ್ಚುಲಿ ವಿಜಯೇಂದ್ರ ರಾಮನಾಥ್ ಭಟ್ರು ಬರೆದ 16 ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಅನ್ನೋ ಪುಸ್ತಕ. ಅದರಲ್ಲೂ ಮುಖ್ಯವಾಗಿ ಅದರ 10ನೇ ಅಧ್ಯಾಯ ಬುದ್ಧಾವತಾರದ ಚಿಂತನೆ ಅಂತ. ಇದ್ರ ಮೇಲೆ ನಮ್ಮ ಇವತ್ತಿನ ಚರ್ಚೆ ಇರುತ್ತೆ. ಅಂದ್ರೆ ಈ ಗ್ರಂಥದ ಪ್ರಕಾರ ವಿಷ್ಣುವಿನ ಬುದ್ಧಾವತಾರದ ಕಾರಣ ಏನು, ಕಥೆ ಏನು, ಗಾಯತ್ರಿ ಮಂತ್ರಕ್ಕೂ ಇದಕ್ಕೂ ಏನ್ ಸಂಬಂಧ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಹಾಲು ಇದು ನೀವು ಹೇಳಿದ ಹಾಗೆ ಒಂದು ನಿರ್ದಿಷ್ಟ ದೃಷ್ಟಿಕೋನ. ಮುಖ್ಯವಾಗಿ ಮಾಧ್ವ ಸಿದ್ಧಾಂತ ಅಂತಿದೆಯಲ್ಲ, ಆ ಒಂದು ತಾತ್ವಿಕ ಪರಂಪರೆಯ ಚೌಕಟ್ಟಿನಲ್ಲಿ ಅವತಾರಗಳನ್ನ ಹೇಗೆ ನೋಡ್ತಾರೆ ಅನ್ನೋದನ್ನ ಇದು ತೋರ್ಸುತ್ತೆ. ಇಂತಹ ಬೇರೆ ಬೇರೆ ವ್ಯಾಖ್ಯಾನಗಳನ್ನು ನೋಡಿದಾಗ ಆ ವಿಷಯದ ಬಗ್ಗೆ ಒಂದು ಆಳವಾದ ತಿಳುವಳಿಕೆ ಸಿಗುತ್ತೆ ಅಲ್ವಾ? ಅವುಗಳ ಹಿಂದಿನ ತರ್ಕ ಏನು ಅನ್ನೋದು ಕೂಡ ಗೊತ್ತಾಗುತ್ತೆ.
ಹಾಗಾದ್ರೆ ಈ ಮಾಧ್ವ ಸಿದ್ಧಾಂತದ ಹಿನ್ನೆಲೆಯಲ್ಲಿ ಈ ಗ್ರಂಥ ಏನ್ ಹೇಳತ್ತೆ? ಯಾಕೆ ವಿಷ್ಣು ಬುದ್ಧನಾಗಿ ಅವತರಿಸಬೇಕಾಗಿ ಬಂತು? ಏನಿದು ಸಂದರ್ಭ?
ಗ್ರಂಥದಲ್ಲಿ ಹೇಳೋ ಹಾಗೆ ಕಲಿಯುಗದ ಆರಂಭದ ಸಮಯ ಅದು. ಹಿಂದೆ ರುದ್ರನಿಂದ ನಾಶವಾಗಿದ್ದ ತ್ರಿಪುರಾಸುರರು ಅಂತಿದ್ರಲ್ಲ, ಅವರು ಮತ್ತೆ ಭೂಮಿ ಮೇಲೆ ಹುಟ್ಟಿ ಬಂದ್ರು. ಇವರು ಮೂಲತಃ ತಮೋಗುಣಿಗಳು. ಆದ್ರೆ ಹೇಗೋ ಏನೋ, ಬಹುಶಃ ವೇದವ್ಯಾಸರ ಶಿಷ್ಯ ಪರಂಪರೆಯಿಂದಲೋ ಏನೋ, ಅವರಿಗೂ ವೇದಗಳ ಜ್ಞಾನ ಸಿಕ್ಬಿಡ್ತು. ಸತ್ಯಜ್ಞಾನ ಲಭಿಸಿತು ಅವರಿಗೆ.
ಓ, ಜ್ಞಾನ ಸಿಕ್ರೆ ಒಳ್ಳೆಯದೇ ತಾನೆ? ಅದರಲ್ಲೇನು ಸಮಸ್ಯೆ ಆಯ್ತು?
ಸಮಸ್ಯೆ ಇರೋದೇ ಅಲ್ಲಿ. ಈ ಅಸುರರು ಅವರ ಪೂರ್ವಕರ್ಮದ ಪ್ರಕಾರ ಅಂಧತಮಸ್ಸು ಅನ್ನೋ ಒಂದು ಘೋರ ನರಕಕ್ಕೆ ಹೋಗ್ಬೇಕಾದವರು. ಅಂಧತಮಸ್ಸು ಅಂದ್ರೆ ಅದು ಎಂದೂ ಮುಗಿಯದ ಅತೀವ ದುಃಖದ ಸ್ಥಿತಿ ಅಂತ ಅರ್ಥ. ಆದ್ರೆ ಇವರಿಗೆ ಸತ್ಯಜ್ಞಾನ ಸಿಕ್ಕಿದ್ರಿಂದ ಮುಕ್ತಿ ಸಿಗುವ ಒಂದು ಸಾಧ್ಯತೆ ಹುಟ್ಟುಕೊಂತು. ಇದು ಅವರ ವಿಧಿಗೆ ವಿರುದ್ಧವಾಗಿತ್ತು.
ಹೌದಲ್ಲ?
ಇದನ್ನು ನೋಡಿ ದೇವತೆಗಳಿಗೆಲ್ಲ ಆತಂಕವಾಯಿತು. ಅವರು ಕ್ಷೀರಸಾಗರದ ಹತ್ತಿರ ಹೋಗಿ ವಿಷ್ಣುವನ್ನ ಪ್ರಾರ್ಥನೆ ಮಾಡಿದ್ರು. ಸ್ವಾಮಿ, ಈ ಅಸುರರಿಗೆ ಮೋಕ್ಷ ಸಿಗಬಾರ್ದು, ಆದರೆ ಸಜ್ಜನರಿಗೆ ಮೋಕ್ಷಕ್ಕೆ ಬೇಕಾದ ಸರಿಯಾದ ಜ್ಞಾನ ಸಿಗ್ಬೇಕು, ಹಾಗೆ ಮಾಡು ಅಂತ ಬೇಡ್ಕೊಂಡ್ರು. ಆಗ ವಿಷ್ಣು ಸರಿ, ಚಿಂತೆ ಮಾಡಬೇಡಿ ಅಂತ ಅವ್ರಿಗೆ ಅಭಯ ಕೊಟ್ಟಾನು.
ಓಹೋ, ಹಾಗಂದ್ರೆ ಅಸುರರ ದಾರಿ ತಪ್ಪಿಸೋಕೆ ಮತ್ತು ಸಜ್ಜನರನ್ನ ರಕ್ಷಿಸೋಕೆ ವಿಷ್ಣುನೇ ಮುಂದಾದ ಅಂತ ಆಯಿತು. ಆಮೇಲೆ ಹೇಗೆ ಅವತಾರ ಎತ್ತಿದ? ಕಥೆ ಕೇಳೋಕೆ ಇಂಟ್ರೆಸ್ಟಿಂಗ್ ಆಗಿದೆ ಅನ್ಸ್ತಿದೆ.
ಹೌದು, ಕಥೆ ಬಹಳ ವಿಶಿಷ್ಟವಾಗಿದೆ. ವಿಷ್ಣು ತಕ್ಷಣವೇ ಮಾಡಿದ್ನನು ಅಂದ್ರೆ ಒಂದು ತುಂಬ ಸುಂದರವಾದ ಮುದ್ದಾದ ಶಿಶುವಿನ ರೂಪ ತಗೊಂಡನು. ಅದೇ ಸಮಯಕ್ಕೆ ಕಪಿಲವಸ್ತು ನಗರದಲ್ಲಿ ತ್ರಿಪುರಾಸುರರ ನಾಯಕನಾದ ಶುದ್ಧೋಧನ ರಾಜನಿಗೆ ಒಂದು ಗಂಡು ಮಗು ಹುಟ್ಟಿತ್ತು.
ವಿಷ್ಣು ತನ್ನ ಮಾಯೆಯಿಂದ ಆ ನಿಜವಾದ ಮಗುವನ್ನ ದೂರ ಸರಿಸಿ ತಾನು ಆ ಮಗುವಿನ ಜಾಗದಲ್ಲಿ ಹೋಗಿ ಮಲಿಕೊಂಡ.
ಏನೋ, ರಾಜನ ಮಗುವನ್ನೇ ಬದಲಾಯಿಸ್ಬಿಟ್ನಾ? ಆಮೇಲೆ ಮನೆಯವರಿಗಿದು ತಿಳಿಲಿಲ್ವಾ?
ಇಲ್ಲ ಇಲ್ಲ, ಶುದ್ಧೋಧನ, ಅವನ ಸಂಬಂಧಿಕರು ಎಲ್ಲರೂ ಈ ವಿಷ್ಣುರೂಪಿ ಮಗುವನ್ನೇ ತಮ್ಮ ಮಗುವಂತ ಅನ್ಕೊಂಡು ಪ್ರೀತಿಯಿಂದ ಸಾಕಿದ್ರು. ಆದರೆ ಇಲ್ಲೊಂದು ಆಶ್ಚರ್ಯ ಕಾದಿತ್ತು. ಅವರು ತಮ್ಮ ಪಾಡಿಗೆ ವೈದಿಕ ಕರ್ಮಗಳನ್ನ ಮಾಡ್ತಾ ಇದ್ರು. ಆಗ ಈ ಶಿಶು ಅವೆಲ್ಲವನ್ನು ನೋಡಿ ಗೊಳ್ಳಂತ ನಕ್ಕಿತ್ತು. ಅಂದ್ರೆ ಅಪಹಾಸ್ಯ ಮಾಡೋ ತರಹ.
ಅರೆ, ಆಗ ತಾನೇ ಹುಟ್ಟಿದ ಕೂಸು ನಗೋದಾ? ಎಲ್ಲರಿಗೂ ಆಶ್ಚರ್ಯ ಆಗಿರ್ಬೇಕಲ್ಲ.
ಹೌದು, ಎಲ್ರಿಗೂ ದಿಗ್ಭ್ರಮೆ ಆಯಿತು. ಯಾಕೆ ಹೀಗೆ ನಕ್ಕಿದ್ದು ಅಂತ ಕೇಳಿದಾಗ ಆ ಮಗು ಹೇಳಿತು, ನಾನು ಸದಾ ಬೋಧ ಅಂದ್ರೆ ಜ್ಞಾನವನ್ನ ಹೊಂದಿರೋದ್ರಿಂದ ನಾನೇ ಬುದ್ಧ ಅಂತ ತಾನೇ ಹೆಸರಿಟ್ಕೊಂಡ್ಬಿಡ್ತು. ಅಷ್ಟೇ ಅಲ್ಲ, ಅಲ್ಲಿದ್ದವರಿಗೆ ಬುದ್ಧ ದರ್ಶನವನ್ನ ಉಪದೇಶ ಮಾಡೋಕ್ ಶುರು ಮಾಡ್ತು.
ಹುಟ್ಟಿದ ಕೂಡಲೇ ತಾನೇ ಹೆಸರಿಟ್ಕೊಂಡು ದರ್ಶನವನ್ನು ಬೋಧಿಸಿತಾ? ಹಾಗಾದ್ರೆ ಅಸುರಲು ಇದನ್ನೆಲ್ಲ ನಂಬಿದ್ರಾ? ತಕ್ಷಣ ಒಪ್ಕೊಂಡ್ರಾ?
ಇಲ್ಲ ಇಲ್ಲ, ಅಷ್ಟು ಸುಲಭವಾಗಿ ನಂಬಲಿಲ್ಲ ಅವರು. ಅವ್ರಿಗೆ ಈ ಬುದ್ಧನ ಮೇಲೆ ಸಂಶಯ ಇತ್ತು. ಆಗ ವಿಷ್ಣುವಿನ ಉದ್ದೇಶ ದೇವತೆಗಳಿಗೆ ಗೊತ್ತಿತ್ತಲ್ಲ, ಅವರು ಒಂದು ನಾಟಕ ಆಡಿದ್ರು. ತಮ್ಮ ಹತ್ರ ಇದ್ದ ದಿವ್ಯ ಆಯುಧಗಳನ್ನ, ಅಂದ್ರೆ ಶೂಲ, ಗದೆ ಇತ್ಯಾದಿಗಳನ್ನ ಬುದ್ಧನ ಮೇಲೆ ಪ್ರಯೋಗ ಮಾಡಿದ್ರು.
ಅಯ್ಯೋ, ದೇವತೆಗಳೇ ಮಗುವಿನ ಮೇಲೆ ಆಯುಧ ಪ್ರಯೋಗ ಮಾಡಿದ್ರಾ? ಆಮೇಲೆ ಏನಾಯ್ತು?
ಅಲ್ಲೇ ನೋಡಿ ಪವಾಡ ನಡೆದಿದ್ದು. ಆ ಶಿಶುರೂಪಿ ಬುದ್ಧ ಇದ್ನಲ್ಲ, ದೇವತೆಗಳು ಎಸೆದ ಆ ಭಯಂಕರ ಆಯುಧಗಳನ್ನೆಲ್ಲ ಆಟ ಆಡೋ ತರಹ ಸರಾಗವಾಡಿ ನುಂಗಿಬಿಟ್ಟ.
ನಿಜವಾಗ್ಲೂ ನುಂಗಿಬಿಟ್ನಾ?
ಹೌದು. ಅಷ್ಟೇ ಅಲ್ಲ, ತನ್ನದೇ ಆದ ಸುದರ್ಶನ ಚಕ್ರವನ್ನ ಆಕಾಶಕ್ಕೆ ಎಸೆದು ಅದು ತಿರುಗುತ್ತಾ ಕೆಳಗೆ ಬರುವಾಗ ತಾನೇ ಅದನ್ನ ಹಿಡಿದು ಅದರ ಮೇಲೆಯೇ ಆಸನ ಹಾಕೊಂಡು ಕೂತ್ಬಿಟ್ಟ.
ಅದ್ಭುತ.
ಈ ಅಸಾಧಾರಣವಾದ ಲೀಲೆಗಳನ್ನ ಕಣ್ಣಾರೆ ಕಂಡರಲ್ಲ ದೈತ್ಯರು, ಅಂದ್ರೆ ಅಸುರರು, ಅವರಿಗೆ ಬುದ್ಧನ ಶಕ್ತಿಯ ಬಗ್ಗೆ ನಂಬಿಕೆ ಬಂತು. ಇವನು ಸಾಮಾನ್ಯ ಮಗುವಲ್ಲ ಅಂತ ಗೊತ್ತಾಯ್ತು. ಆಗ ಅವನ ಮಾತುಗಳನ್ನ ಗೌರವದಿಂದ ಕೇಳೋಕೆ ಶುರು ಮಾಡಿದ್ರು. ಈ ಗ್ರಂಥ ಹೇಳೋದೇನು ಅಂದ್ರೆ, ಇದೆಲ್ಲ ಪವಾಡಗಳು ಅಸುರರ ವಿಶ್ವಾಸ ಗಳಿಸೋಕೆ ಮಾಡಿದ ಒಂದು ತಂತ್ರ. ಮುಂದೆ ಅವರನ್ನ ತಪ್ಪುದಾರಿಗೆಳೆಯೋ ಪ್ಲಾನ್ ಅದು.
ಹಾಗಾದ್ರೆ ಅವರ ನಂಬಿಕೆ ಗಳಿಸಿದ ಮೇಲೆ ಬುದ್ಧನು ಹೇಳಿದ ಆ ಬುದ್ಧ ದರ್ಶನದಲ್ಲಿ ಏನಿತ್ತು? ಅಂದ್ರೆ ಅದರ ಮುಖ್ಯವಾದ ಅಂಶಗಳೇನು? ಅದರಲ್ಲಿ ಅಂತ ಮೋಡಿ ಮಾಡೋ ತಂತ್ರ ಏನಿತ್ತು?
ಇಲ್ಲೇ ಈ ಕಥೆ ಅತ್ಯಂತ ಮುಖ್ಯವಾದ ವಿಶೇಷವಾದ ಭಾಗ ಬರೋದು. ಈ ಗ್ರಂಥದ ಪ್ರಕಾರ ಬುದ್ಧನು ಅಸುರರನ್ನ ದಾರಿ ತಪ್ಪಿಸೋಕೆ ಕೆಲವು ತತ್ವಗಳನ್ನ ಹೇಳಿದ. ಆದರೆ ಆ ತತ್ವಗಳಿಗೆ ಎರಡು ಅರ್ಥಗಳಿದ್ವು.
ಎರಡೂ ಅರ್ಥಗಳ ಒಂದೇ ಮಾತಿಗೆ?
ಹೌದು. ಒಂದು ಬಾಹ್ಯ ಅರ್ಥ, ಇದು ಮೇಲ್ನೋಟಕ್ಕೆ ಕಾಣುವ ಅರ್ಥ. ಸಾಮಾನ್ಯವಾಗಿ ಇದನ್ನೇ ಬೌದ್ಧ ಧರ್ಮದ ತತ್ವಗಳು ಅಂತ ತಿಳಿದುಕೊಳ್ಳಲಾಗತ್ತೆ ಅಂತ ಈ ಗ್ರಂಥ ಹೇಳುತ್ತೆ. ಇನ್ನೊಂದು ಆಂತರಿಕ ಅಥವಾ ನಿಜವಾದ ಅರ್ಥ. ಇದು ಮಾಧ್ವ ಸಿದ್ಧಾಂತದ ಪ್ರಕಾರ ವಿಷ್ಣುವಿನ ಮಹಿಮೆಯನ್ನ, ಸತ್ಯ ತತ್ವವನ್ನ ಹೇಳೋ ಒಂದು ಗೂಢ ಅರ್ಥ.
ಇದು ನಿಜಕ್ಕೂ ಕುತೂಹಲ ಕೆರಳಿಸ್ತಿದೆ. ಒಂದೆರಡು ಉದಾಹರಣೆ ಕೊಟ್ಟು ವಿವರಿಸಬಹುದಾ ಹೇಗೆ ಅಂತ?
ಖಂಡಿತ.
ನೋಡಿ, ಮೊದಲನೇದು ತುಂಬಾ ಪ್ರಸಿದ್ಧವಾದ ಸೂತ್ರ ಸರ್ವಂ ಕ್ಷಣಿಕಂ ಕ್ಷಣಿಕಂ. ಇದರ ಬಾಹ್ಯ ಅರ್ಥ ಅಂದ್ರೆ ಗ್ರಂಥವು ಬೌದ್ಧರದು ಅಂತ ಹೇಳೋ ಅರ್ಥ ಏನು ಅಂದ್ರೆ, ಈ ಜಗತ್ತಿನಲ್ಲಿ ಎಲ್ಲವೂ ಪ್ರತಿಕ್ಷಣ ಹುಟ್ಟಿ ನಾಶವಾಗತ್ತೆ. ಸ್ಥಿರವಾದ ವಸ್ತು ಅಂತ ಯಾವುದೂ ಇಲ್ಲ. ಕೇವಲ ಜ್ಞಾನದ ಒಂದು ಪ್ರವಾಹ ಅಷ್ಟೇ ಸತ್ಯ.
ಸರಿ.
ಆದರೆ ಇದರ ಆಂತರಿಕ ಅರ್ಥ ಮಾಧ್ವ ಸಿದ್ಧಾಂತದ ಪ್ರಕಾರ ಸಂಪೂರ್ಣ ಬೇರೆ. ಕ್ಷಣ, ಲವ, ನಿಮೇಷ ಅಂತೆಲ್ಲ ಕಾಲದ ಸಣ್ಣ ಸಣ್ಣ ಭಾಗಗಳಿವೆಯಲ್ಲ, ಅವು ಕೂಡ ಹುಟ್ಟುತ್ತವೆ, ನಾಶವಾಗುತ್ತವೆ. ಹಾಗಾಗಿ ಇಡೀ ಜಗತ್ತೇ ಆ ಅರ್ಥದಲ್ಲಿ ಕ್ಷಣಿಕ, ಅಂದ್ರೆ ಅನಿತ್ಯ, ಬದಲಾಗ್ತಾ ಇರುತ್ತೆ. ಆದರೆ ವಸ್ತುಗಳು ಇವೆ, ಅವು ಪೂರ್ತಿ ಶೂನ್ಯ ಅಲ್ಲ. ಇದು ಬಾಹ್ಯಾರ್ಥದ ತರಹ ಸಂಪೂರ್ಣ ನಾಶವನ್ನ ಹೇಳೋದಿಲ್ಲ. ಬದಲಿಗೆ ಭಗವಂತನಿಗೆ ಅಧೀನವಾದ ಜಗತ್ತಿನ ಅನಿತ್ಯತೆಯನ್ನ ಸೂಚಿಸುತ್ತೆ.
ಓ, ಕ್ಷಣಿಕ ಅನ್ನೋ ಪದದ ಅರ್ಥವನ್ನೇ ಬೇರೆ ಆಯಾಮದಲ್ಲಿ ನೋಡಲಾಗಿದೆಯಲ್ಲ. ಹಾಗೆಯೇ ಇನ್ನೊಂದು ಮುಖ್ಯವಾದ ಸೂತ್ರ ಸರ್ವಂ ಶೂನ್ಯಂ ಶೂನ್ಯಂ ಅಂತ ಇದೆಯಲ್ಲ, ಅದರ ಬಗ್ಗೆ ಗ್ರಂಥ ಏನ್ ಹೇಳುತ್ತೆ?
ಇದರ ಬಾಹ್ಯಾರ್ಥ ಸಾಮಾನ್ಯವಾಗಿ ತಿಳಿಯೋ ಹಾಗೆ ಹೊರಗಿನ ಭೌತಿಕ ಜಗತ್ತು ಅನ್ನೋದು ಇಲ್ಲವೇ ಇಲ್ಲ, ಎಲ್ಲವೂ ಶೂನ್ಯ, ಒಂದು ರೀತಿಯಲ್ಲಿ ಇಲ್ಲದಿರುವಿಕೆ.
ಸರಿ.
ಆದ್ರೆ ಗ್ರಂಥ ಕೊಡುವ ಆಂತರಿಕಾರ್ಥ ಇದೆಯಲ್ಲ, ಅದು ಬಹಳ ವಿಭಿನ್ನವಾಗಿದೆ. ಇಲ್ಲಿ ಶೂನ್ಯ ಪದವನ್ನ ಶು ಪ್ಲಸ್ನ ಮತ್ತು ಊನ ಅಂತ ಎರಡು ಭಾಗ ಮಾಡ್ತಾರೆ. ಶು ಅಂದ್ರೆ ಆನಂದ, ನ ಅಂದ್ರೆ ಎಲ್ಲರಿಗಿಂತ ಉತ್ತಮ. ಹಾಗಾಗಿ ಭಗವಂತ ಆನಂದ ಸ್ವರೂಪನು ಮತ್ತು ಸರ್ವೋತ್ತಮನು, ಆದ್ದರಿಂದ ಅವನು ಶೂನ್ಯ. ಅದೇ ರೀತಿ ಸರ್ವಂ ಶೂನ್ಯಂ ಅಂದ್ರೆ ಜಗತ್ತಿನ ಎಲ್ಲಾ ವಸ್ತುಗಳು ಭಗವಂತನ ಆನಂದ, ಜ್ಞಾನ, ಶಕ್ತಿಗಳಿಗೆ ಹೋಲಿಸಿದರೆ ಊನವಾಗಿವೆ, ಅಂದ್ರೆ ಕಡಿಮೆವೆ, ಅವನಿಗೆ ಸಮಾನ ಅಲ್ಲ. ಹೀಗೆ ನೋಡಿ ಶೂನ್ಯ ಪದಕ್ಕೆ ನೆಗೆಟಿವ್ ಅರ್ಥದ ಬದಲು ಭಗವಂತನ ಶ್ರೇಷ್ಠತೆಯನ್ನ ಮತ್ತು ಜಗತ್ತು ಅವನಿಗೆ ಅಧೀನವಾಗಿದೆ ಅನ್ನೋ ಅರ್ಥವನ್ನ ಕೊಡಲಾಗಿದೆ.
ಅಬ್ಬಾ, ಇದು ಪದಗಳ ಆಟದ ಹಾಗೆ ಕಂಡ್ರೂ ತತ್ವಶಾಸ್ತ್ರದ ದೃಷ್ಟಿಯಿಂದ ದೊಡ್ಡ ವ್ಯತ್ಯಾಸವನ್ನೇ ತರುತ್ತಲ್ಲ. ಇದೇ ತರಹ ಬೇರೆ ಸೂತ್ರಗಳಿಗೂ ಎರಡೂ ಅರ್ಥಗಳಿವ್ಯಾ?
ಹೌದು, ಖಂಡಿತ. ಇದೇ ರೀತಿಯ ವಿಶ್ಲೇಷಣೆ ವಿಶ್ವಂ ಜ್ಞಾನಾತ್ಮಕಂ, ಸರ್ವಂ ಅಸತ್ ಮತ್ತೆ ಸರ್ವಂ ಅಭಾವಃ ಈ ಸೂತ್ರಗಳಿಗೂ ಇದೆ. ಎಲ್ಲದರಲ್ಲೂ ಬಾಹ್ಯಾರ್ಥ ಅಸುರರನ್ನ ಮೋಹಗೊಳಿಸೋ ಹಾಗಿದ್ರೆ ಆಂತರಿಕ ಅರ್ಥ ವಿಷ್ಣುವಿನ ಮಹಿಮೆ ಮತ್ತು ದ್ವೈತ ಸಿದ್ಧಾಂತದ ತತ್ವಗಳನ್ನ ಹೇಳುತ್ತೆ ಅಂತ ಗ್ರಂಥ ವಿವರಿಸುತ್ತೆ. ಈ ದ್ವಂದ್ವಾರ್ಥದ ರಚನೆಯೇ ಬುದ್ಧಾವತಾರದ ಮುಖ್ಯವಾದ ತಂತ್ರವಾಗಿತ್ತು ಅನ್ನೋದು ಗ್ರಂಥದ ನಿಲುವು.
ಅಂದ್ರೆ ಅಸುರರು ಬಾಹ್ಯ ಅರ್ಥವನ್ನೇ ನಂಬಿ ದಾರಿ ತಪ್ಪಿದ್ರು ಅಂತಾಯ್ತು. ಇದರ ಕೊನೆಯ ಪರಿಣಾಮ ಏನಾಯ್ತು?
ಹೌದು, ಗ್ರಂಥದ ಪ್ರಕಾರ ಅಸುರರು ಬುದ್ಧನ ಬೋಧನೆಯ ಹೊರಗಿನ ಅರ್ಥಕ್ಕೆ ಪೂರ್ತಿಯಾಗಿ ಮರುಳಾದರು. ಅವರು ವೇದಗಳಲ್ಲಿ ಹೇಳಿದ ಯಜ್ಞಯಾಗಾದಿಗಳನ್ನೆಲ್ಲ ಬಿಟ್ಟುಬಿಟ್ರು, ನಾಸ್ತಿಕವಾದವನ್ನೇ ಒಪ್ಕೊಂಡ್ರು. ಇದರ ಫಲವಾಗಿ ಅವರ ಪೂರ್ವಕರ್ಮ ಏನಿದೆಯೋ ಅದಕ್ಕೆ ಅನುಗುಣವಾಗಿ ಅಂಧನ್ ತಮಸ್ಸು ಅನ್ನೋ ನರಕಕ್ಕೆ ಹೋಗಿ ಬಿದ್ರು. ಹೀಗೆ ವಿಷ್ಣು ದೇವತೆಗಳಿಗೆ ಕೊಟ್ಟ ಮಾತನ್ನ ಉಳಿಸ್ಕೊಂಡ.
ಹಾಗಾದ್ರೆ ದೇವತೆಗಳಿಗೆ ಸಜ್ಜನರಿಗೆ ಸತ್ಯ ಹೇಗೆ ತಿಳಿಯಿತು?
ಹಾ, ಅದು ಮುಖ್ಯ. ಭಗವಂತ ದೇವತೆಗಳಿಗೆ ತಾನು ಅಸುರರಿಗೆ ಹೇಳಿದ ಉಪದೇಶದ ನಿಜವಾದ, ಅಂದ್ರೆ ಆಂತರಿಕ ಅರ್ಥವನ್ನ ವಿವರಿಸಿದ. ಅಷ್ಟೇ ಅಲ್ಲ, ಅವರಿಗೆ ಮೋಕ್ಷಕ್ಕೆ ಸಾಧನವಾದ ಪ್ರಕ್ರಾಂತವಾದ ಅನ್ನೋ ಶುದ್ಧವಾದ ವೇದಸಾರವನ್ನ, ಅಂದ್ರೆ ನಿಜವಾದ ತತ್ವಜ್ಞಾನವನ್ನ ಬೋಧಿಸಿದ. ಇದೇ ಸಂದರ್ಭದಲ್ಲಿ ಗ್ರಂಥವು ಭಾಗವತವನ್ನ ಆಧರಿಸಿ ಎರಡು ಬುದ್ಧಾವತಾರಗಳ ಬಗ್ಗೆನೂ ಹೇಳುತ್ತೆ. ಒಂದು ಅಸುರರಿಗೆ ತಪ್ಪು ದರ್ಶನ ಹೇಳೋಕೆ, ಇನ್ನೊಂದು ಅಸುರ ಸ್ತ್ರೀಯರಿಗೆ ತಪ್ಪು ಆಚಾರಗಳನ್ನು ಹೇಳೋಕೆ ಅಂತ ಸಂಕ್ಷಿಪ್ತವಾಗಿ ಉಲ್ಲೇಖಿಸುತ್ತೆ.
ಸರಿ, ಈಗ ನಮ್ಮ ಚರ್ಚೆಯನ್ನ ಮುಂದಿನ ಭಾಗಕ್ಕೆ ಕೊಂಡೊಯ್ಯೋಣ. ಈ ಬುದ್ಧಾವತಾರದ ಕಥೆಯನ್ನ ಗಾಯತ್ರಿ ಮಂತ್ರದ ಅನುಸಂಧಾನದಲ್ಲಿ ಹೇಗೆ ಅಳವಡಿಸ್ಕೊಳ್ಬೋದು ಅಂತ ಗ್ರಂಥ ಹೇಳುತ್ತೆ ಅಂದ್ರಿ. ಮೊದಲು ಈ ಅನುಸಂಧಾನ ಅಂದ್ರೇನು ಅಂತ ಸ್ವಲ್ಪ ಸರಳವಾಗಿ ಹೇಳ್ಬಿಡ್ತೀರಾ?
ಖಂಡಿತ. ಅನುಸಂಧಾನ ಅನ್ನೋದು ಮೂಲತಃ ಒಂದು ಧ್ಯಾನದ ಪ್ರಕ್ರಿಯೆ. ನಾವು ಗಾಯತ್ರಿ ಮಂತ್ರವನ್ನ ಜಪ ಮಾಡುವಾಗ ಕೇವಲ ಶಬ್ದಗಳನ್ನ ಉಚ್ಚಾರ ಮಾಡೋದಲ್ಲ, ಬದಲಿಗೆ ಮಂತ್ರದ ಒಂದೊಂದು ಪದಕ್ಕೂ ಸಂಬಂಧಿಸಿದಂತೆ ಭಗವಂತನ ಒಂದೊಂದು ನಿರ್ದಿಷ್ಟ ರೂಪ, ಗುಣ, ಶಕ್ತಿ ಅಥವಾ ಅವನ ಲೀಲೆಯನ್ನ ಮನಸ್ಸಿನಲ್ಲಿ ತಂದುಕೊಂಡು ಧ್ಯಾನಿಸುವುದು. ಇದರಿಂದ ಜಪಕ್ಕೆ ಒಂದು ಆಳವಾದ ಅರ್ಥ ಸಿಗುತ್ತೆ, ಮನಸ್ಸು ಕೂಡ ಚೆನ್ನಾಗಿ ನಿಲ್ಲುತ್ತೆ. ಈ ಗ್ರಂಥ ಏನ್ ಮಾಡುತ್ತೆ ಅಂದ್ರೆ, ಗಾಯತ್ರಿ ಮಂತ್ರದ ಪ್ರತಿ ಪದಕ್ಕೂ ಬುದ್ಧಾವತಾರದಲ್ಲಿ ನಾವು ಕಂಡ ಭಗವಂತನ ನಿರ್ದಿಷ್ಟ ಗುಣಗಳನ್ನ ಅಥವಾ ಕ್ರಿಯೆಗಳನ್ನ ಹೇಗೆ ಜೋಡಿಸಿ ಧ್ಯಾನಿಸಬಹುದು ಅಂತ ವಿವರಿಸುತ್ತೆ.
ಓ, ಹಾಗಾದ್ರೆ ಗಾಯತ್ರಿ ಮಂತ್ರದ ಕೆಲವು ಪದಗಳು ಮತ್ತು ಈ ಬುದ್ಧಾವತಾರದ ಕಥೆ ಇವೆರಡರ ನಡುವಿನ ಸಂಬಂಧವನ್ನ ಉದಾಹರಣೆ ಸಮೇತ ನೋಡೋಣವೇ?
ಖಂಡಿತ. ಈಗ ನೋಡಿ, ಗಾಯತ್ರಿ ಮಂತ್ರದಲ್ಲಿ ಭರ್ಗಹ ಅಂತ ಒಂದು ಪದ ಬರುತ್ತದಲ್ಲ?
ಹೌದು.
ಭರ್ಗಹ ಅಂದ್ರೆ ಸಾಮಾನ್ಯವಾಗಿ ತೇಜಸ್ಸು, ಪಾಪನಾಶಕ ಶಕ್ತಿ ಅಂತ ಅರ್ಥ. ಬುದ್ಧಾವತಾರದ ಅನುಸಂಧಾನದಲ್ಲಿ ಈ ಪದವನ್ನ ಧ್ಯಾನಿಸುವಾಗ ತ್ರಿಪುರಾಸುರರಿಗೆ ಅಜ್ಞಾನವನ್ನು ಉಂಟುಮಾಡಿ ಅವರ ಪಾಪಕರ್ಮಕ್ಕೆ ತಕ್ಕ ಗತಿಯಾದ ಅಂಧನ್ ತಮಸ್ಸಿಗೆ ಕಳಿಸಿದನಲ್ಲ ಭಗವಂತ, ಅವನ ಆ ನಾಶಕ ಶಕ್ತಿಯನ್ನ ಭರ್ಗಹ ಪದದಲ್ಲಿ ಚಿಂತಿಸಬಹುದು. ಅದೇ ಸಮಯದಲ್ಲಿ ದೇವತೆಗಳ ಅಜ್ಞಾನವನ್ನ ನಾಶ ಮಾಡಿ ಅವರಿಗೆ ಸತ್ಯಜ್ಞಾನದ ಬೆಳಕನ್ನ ಕೊಟ್ಟ ಆ ಕರುಣಾಮಯಿ ರೂಪವನ್ನು ಇದೇ ಭರ್ಗಹ ಪದದಲ್ಲಿ ಧ್ಯಾನಿಸಬಹುದು.
ಇದು ತುಂಬಾನೇ ಆಸಕ್ತಿಕರವಾಗಿದೆ. ಇನ್ನೊಂದು ಉದಾಹರಣೆ ಕೊಡಿ. ದೇವಸ್ಯ ಪದಕ್ಕೆ ಹೇಗೆ ಸಂಬಂಧ ಬರುತ್ತೆ?
ದೇವಸ್ಯ ಅಂದ್ರೆ ಲೀಲೆಗಳನ್ನ ಮಾಡುವನು, ಆಟ ಆಡುವನು ಅಂತ ಅರ್ಥ. ಬುದ್ಧಾವತಾರದಲ್ಲಿ ಭಗವಂತ ಏನೇನೆಲ್ಲ ಲೀಲೆಗಳನ್ನ ಮಾಡ್ದ? ಶಿಶುವಾಗಿ ಇದ್ದಕ್ಕಿದ್ದಂತೆ ನಕ್ಕಿದ್ದು, ದೇವತೆಗಳು ಎಸೆದ ಅಸ್ತ್ರಗಳನ್ನೆಲ್ಲ ನುಂಗಿಬಿಟ್ಟಿದ್ದು, ಆಮೇಲೆ ಸುದರ್ಶನ ಚಕ್ರದ ಮೇಲೆ ಕೂತಿದ್ದು, ಇದೆಲ್ಲ ಅವನ ದಿವ್ಯ ಲೀಲೆಗಳು ಅಲ್ವಾ? ಇವೆಲ್ಲ ಅಸುರರಲ್ಲಿ ನಂಬಿಕೆ ಹುಟ್ಟಿಸೋಕೆ, ದೇವತೆಗಳಿಗೆ ಸಂತೋಷ ಕೊಡೋಕೆ ಮಾಡಿದ ಕ್ರೀಡೆಗಳು. ಆ ಕ್ರೀಡಾಶೀಲ ಮಾಯಾರೂಪಿ ಭಗವಂತನನ್ನು ದೇವಸ್ಯ ಪದದಲ್ಲಿ ಧ್ಯಾನಿಸಬಹುದು.
ಹಾಗೆಯೇ ಧಿಯೋ ಯೋ ನಃ ಪ್ರಚೋದಯಾತ್ ಅಂತ ಇದೆಯಲ್ಲ ಕೊನೆಯಲ್ಲಿ, ಅಂದ್ರೆ ಯಾರು ನಮ್ಮ ಬುದ್ಧಿಗಳನ್ನು ಪ್ರೇರಿಸುತ್ತಾನೋ ಅದಕ್ಕೆ ಹೇಗೆ ಅನುಸಂಧಾನ ಮಾಡಬಹುದು?
ಇಲ್ಲಿ ಬುದ್ಧರೂಪಿ ಭಗವಂತ ಎಲ್ಲರನ್ನೂ ಹೇಗೆ ಪ್ರೇರಿಸಿದ ಅನ್ನೋದನ್ನ ಧ್ಯಾನಿಸಬಹುದು. ಉದಾಹರಣೆಗೆ, ಶುದ್ಧೋದನನಿಗೆ ಇವನೇ ನನ್ನ ಮಗ ಅನ್ನೋ ಭ್ರಮೆ ಹುಟ್ಟುವಂತೆ ಪ್ರೇರೇಸಿದ್ದು, ದೇವತೆಗಳು ತನ್ನ ಮೇಲೆ ಆಯುಧ ಪ್ರಯೋಗ ಮಾಡ್ಲಿ ಅಂತ ಪ್ರೇರೇಸಿ ಆ ಮೂಲಕ ತನ್ನ ಶಕ್ತಿ ತೋರಿಸಿದ್ದು, ಅಸುರರು ತಾನು ಹೇಳಿದ ತಪ್ಪು ದಾರಿಯೇ ಸರಿ ಅಂತ ನಂಬುವಂತೆ ಅವರ ಬುದ್ಧಿಯನ್ನ ಪ್ರೇರೇಸಿದ್ದು. ಹೀಗೆ ಎಲ್ಲರ ಆಲೋಚನೆ, ಕ್ರಿಯೆಗಳ ಹಿಂದೆ ಆ ಪ್ರಚೋದಕ ಶಕ್ತಿಯಾಗಿ ಬುದ್ಧರೂಪಿ ಭಗವಂತನೇ ಇದ್ದಾನೆ ಅಂತ ಅನುಸಂಧಾನ ಮಾಡಬಹುದು ಎಂದು ಗ್ರಂಥ ಹೇಳುತ್ತೆ. ಇದೇ ರೀತಿ ಮಂತ್ರದ ಬೇರೆ ಪದಗಳಾದ ತತ್, ಸವಿತುಹು, ವರೇಣ್ಯಂ, ಧೀಮಹಿ ಇವುಗಳಿಗೂ ಕೂಡ ಬುದ್ಧಾವತಾರದ ಒಂದೊಂದು ಆಯಾಮವನ್ನು ಜೋಡಿಸಿ ಗ್ರಂಥ ವಿವರಿಸಿದೆ.
ಇದು ನಿಜಕ್ಕೂ ಗಾಯತ್ರಿ ಮಂತ್ರದ ಧ್ಯಾನಕ್ಕೆ ಒಂದು ವಿಶಿಷ್ಟವಾದ ಆಳವಾದ ಅರ್ಥವನ್ನ ಕೊಡುತ್ತೆ ಅನ್ಸುತ್ತೆ. ಈ ಗ್ರಂಥದ ಮುಖ್ಯ ವಿಷಯವೇ ಸಂಧ್ಯಾವಂದನೆ ಆಗಿರೋದ್ರಿಂದ ಈ ಬುದ್ಧಾವತಾರದ ಚಿಂತನೆಗಳೆಲ್ಲ ಸಂಧ್ಯಾವಂದನೆಯ ಒಟ್ಟಾರೆ ಉದ್ದೇಶಕ್ಕೆ ಹೇಗೆ ಪೂರಕವಾಡುತ್ತೆ?
ನೋಡಿ, ಸಂಧ್ಯಾವಂದನೆಯ ಮೂಲ ಉದ್ದೇಶಗಳೇನು? ಮನಸ್ಸಿನ ಶುದ್ಧೀಕರಣ, ಏಕಾಗ್ರತೆ ಸಾಧಿಸೋದು, ಭಗವಂತನನ್ನ ಸದಾ ಸ್ಮರಿಸೋದು, ಅವನ ಕೃಪೆಗೆ ಪಾತ್ರರಾಗೋದು ಇತ್ಯಾದಿ. ಇದರ ಕೇಂದ್ರ ಬಿಂದುವೇ ಗಾಯತ್ರಿ ಮಂತ್ರ ಜಪ ಮತ್ತು ಅದರ ಅನುಸಂಧಾನ. ಭಗವಂತನ ಬೇರೆ ಬೇರೆ ಅವತಾರಗಳು, ಅವುಗಳ ಲೀಲೆಗಳು, ಅವುಗಳ ಹಿಂದಿನ ತಾತ್ವಿಕ ಅರ್ಥಗಳು, ಈಗ ನಾವು ಚರ್ಚೆ ಮಾಡಿದ ಬುದ್ಧಾವತಾರದ ಕಥೆ ಮತ್ತು ಅದರ ಗೂಢಾರ್ಥಗಳು, ಇವನ್ನೆಲ್ಲ ಧ್ಯಾನಿಸೋದು ಮನಸ್ಸನ್ನ ಭಗವಂತನಲ್ಲಿ ಸ್ಥಿರವಾಗಿ ನಿಲ್ಲಿಸೋಕೆ ಸಹಾಯ ಮಾಡುತ್ತೆ. ಅವನ ಅನಂತ ಗುಣಗಳನ್ನ ಅರಿಯೋಕೆ ದಾರಿ ಮಾಡಿಕೊಡುತ್ತೆ. ಹಾಗಾಗಿ ಈ ರೀತಿಯ ಚಿಂತನೆಗಳು ಸಂಧ್ಯಾವಂದನೆಯನ್ನ ಕೇವಲ ಒಂದು ಕರ್ಮಕಾಂಡವಾಗಿ ಉಳಿಸದೆ ಅದನ್ನ ಒಂದು ಆಳವಾದ ಆಧ್ಯಾತ್ಮಿಕ ಸಾಧನೆಯಾಗಿ ಪರಿವರ್ತಿಸುತ್ತವೆ ಅನ್ನೋದು ಗ್ರಂಥದ ಆಶಯ ಇರಬಹುದು.
ಹೌದು, ಬಹಳ ಸ್ಪಷ್ಟವಾಗಿ ವಿವರಿಸಿದ್ರಿ. ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡೋದಾದ್ರೆ, ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಅನ್ನೋ ಗ್ರಂಥದಲ್ಲಿ ಬರುವ ಬುದ್ಧಾವತಾರದ ಚಿತ್ರಣ ನಾವು ಸಾಮಾನ್ಯವಾಗಿ ಕೇಳೋದಕ್ಕಿಂತ ಬಹಳ ಭಿನ್ನವಾಗಿದೆ. ಅಸುರರನ್ನ ದಾರಿ ತಪ್ಪಿಸೋದೇ ಅದರ ಮುಖ್ಯ ಉದ್ದೇಶವಾಗಿತ್ತು. ಅದಕ್ಕಾಗಿ ನಡೆದ ಪವಾಡಗಳು, ಉಪದೇಶಗಳಲ್ಲಿದ್ದ ದ್ವಂದ್ವಾರ್ಥಗಳು ಮತ್ತು ಇದೆಲ್ಲವನ್ನು ಗಾಯತ್ರಿ ಮಂತ್ರದ ಧ್ಯಾನದಲ್ಲಿ ಹೇಗೆ ತರಬಹುದು ಅನ್ನೋ ಅನುಸಂಧಾನ ಪದ್ಧತಿ, ಇವುಗಳ ಒಂದು ನೋಟವನ್ನ ನಾವಿವತ್ತು ಪಡೆದ್ವಿ. ಆದ್ರೆ ಮತ್ತೊಮ್ಮೆ ನಾವು ನೆನ್ಪಿಡ್ಬೇಕಾದ್ದೇನು ಅಂದ್ರೆ, ಇದು ಬುದ್ಧನ ಬಗ್ಗೆ ಇರುವ ಅನೇಕ ವ್ಯಾಖ್ಯಾನಗಳಲ್ಲಿ ಒಂದು ಮಾತ್ರ, ನಿರ್ದಿಷ್ಟವಾಗಿ ಮಾಧ್ವ ಸಿದ್ಧಾಂತದ ಚೌಕಟ್ಟಿನಲ್ಲಿ ಬರುವಂಥದ್ದು. ನಾವಿಲ್ಲಿ ಕೇವಲ ಆ ಗ್ರಂಥದಲ್ಲಿ ಏನಿದೆಯೋ ಅದನ್ನ ನಿಷ್ಪಕ್ಷಪಾತವಾಗಿ ತಿಳಿಸಿದ್ದೇವೆ.
ಹೌದು, ಖಂಡಿತ. ಈ ಚರ್ಚೆಯ ಕೊನೆಯಲ್ಲಿ ನನಗೊಂದು ಯೋಚನೆ ಬರ್ತಾ ಇದೆ. ಈ ಗ್ರಂಥ ಒಂದು ವಿಷಯವನ್ನ ಸ್ಪಷ್ಟಪಡಿಸ್ತಲ್ಲ, ಅಂದ್ರೆ ಒಂದು ಹೇಳಿಕೆ ಅಥವಾ ಒಂದು ಪಠ್ಯಕ್ಕೆ ಒಂದಕ್ಕಿಂತ ಹೆಚ್ಚು ಅರ್ಥದ ಪದರಗಳು ಇರಬಹುದು ಅಂತ. ಒಂದು ಸುಲಭವಾಗಿ ಕಾಣೋ ಬಾಹ್ಯ ಅರ್ಥ, ಇನ್ನೊಂದು ಗೂಢವಾದ ವಿಶೇಷ ಉದ್ದೇಶ ಇರೋ ಆಂತರಿಕ ಅರ್ಥ.
ಈ ಬಹುಸ್ತರದ ಅರ್ಥ ಅಥವಾ ಗೂಢಾರ್ಥ ಅನ್ನೋ ಕಲ್ಪನೆ ಇದೆಯಲ್ಲ, ಇದು ಕೇವಲ ಹಳೆಯ ಧಾರ್ಮಿಕ ಗ್ರಂಥಗಳಿಗೆ ಮಾತ್ರ ಸೀಮಿತನಾ, ಅಥವಾ ಇವತ್ತಿನ ದಿನಗಳಲ್ಲಿ ನಾವು ನೋಡುವ ರಾಜಕೀಯ ಭಾಷಣಗಳು, ಕಲಾಕೃತಿಗಳು ಅಥವಾ ಬೇರೆ ಯಾವುದೇ ಸಂಕೀರ್ಣವಾದ ಸಂವಹನವನ್ನ ಅರ್ಥ ಮಾಡಿಕೊಳ್ಳುವಾಗಲೂ ಈ ದೃಷ್ಟಿಕೋನ ನಮಗೆ ಸಹಾಯ ಮಾಡ್ಬೋದಾ? ಒಂದು ಸಂದೇಶದ ಹಿಂದಿನ ನಿಜವಾದ ಉದ್ದೇಶ ಏನು ಅಥವಾ ಅದಕ್ಕೆ ಬೇರೆ ಬೇರೆ ಏನೆಲ್ಲ ಅರ್ಥಗಳಿರಬಹುದು ಅಂತ ಯೋಚಿಸೋದು ನಮ್ಮ ತಿಳುವಳಿಕೆನ ಹೇಗೆ ವಿಸ್ತರಿಸಬಹುದು? ಇದೊಂದು ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?
ಖಂಡಿತವಾಗಿಯೂ ಇದು ಬಹಳ ಆಳವಾಗಿ ಚಿಂತನೆ ಮಾಡಬೇಕಾದ ಪ್ರಶ್ನೆ. ಇವತ್ತಿನ ಈ ವಿಶೇಷವಾದ ವಿಷಯದ ಮೇಲಿನ ಚರ್ಚೆಯಲ್ಲಿ ನಮ್ಮ ಜೊತೆ ಇದ್ದ ಎಲ್ಲರಿಗೂ ಧನ್ಯವಾದಗಳು.